ಮಳೆಯಲಿ ನಡಿಗೆ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದೆ ತೇಜಸ್ವಿ ಪ್ರತಿಷ್ಠಾನದ ಪರವಾಗಿ. ಸೊ
ಈ ಪರಿಸರದ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಇಲಾಖೆ ಪರವಾಗಿ ಹಾಗೂ ಪ್ರತಿಷ್ಠಾನದ ಪರವಾಗಿ ಸ್ವಾಗತವನ್ನ ಕೋರ್ತಾರೆ.
ಕೊಟ್ಟಿಗೆಹಾರ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ಈ ಒಂದು ಮಳೆ ನಡಿಗೆ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ.
ಆಲ್ರೆಡಿ ನಾವು ತೇಜಸ್ವಿ ಅವರ ಪ್ರತಿಷ್ಠಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಏನಂದ್ರೆ ಆರ್ಗನೈಸ್ ಮಾಡಿದ್ದಾರೆ. ಸೊ ನಾವು ನಮ್ಮ ವೆಹಿಕಲ್ಗಳಲ್ಲಿ ನಿಲ್ಲಿಸ್ಬಿಟ್ಟು ಅವ್ರದ್ದು ಒಂದು ವೆಹಿಕಲ್ ಅಲ್ಲಿ ನಾವು ಇಲ್ಲಿಂದ ಸ್ವಲ್ಪ ದೂರ ಹೋಗ್ಬೇಕಾಗುತ್ತೆ. ಸೊ ಅವರೇನು ಡ್ರೈವರು ಸುಬ್ಬಣ್ಣ ಅವರು. ಸೊ ನಮ್ಮ ತಂದೆ ಹಳೆಯ ಸ್ನೇಹಿತರು ಅವರು. ಇವತ್ತು ಅವ್ರ ಊರಿಗೆ ಹೋಗ್ತಾ ಇದ್ವಿ. ಅವರೇ ಪಿಕಪ್ ಗಾಡಿ ಓಡಿಸೋದು. ನಿಮ್ಗೆ ಪರಿಸರವನ್ನು ಸಂಪೂರ್ಣವಾಗಿ ತೋರಿಸ್ತೀನಿ ನೋಡೋಣ. ರಿಸರ್ವ್ forest ಇರೋದ್ರಿಂದ ಸೊ ಇಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ, ಒಬ್ಬರ ಪರ್ಮಿಷನ್ ತಗೊಂಡೇ ಹೋಗ್ಬೇಕಾಗುತ್ತೆ.
ನೂರಾರು ಜನ, ಸಾವಿರಾರು ಜನ ಸೇರ್ಕೊಂಡು ಹೋಗೋ ರೀತಿಲಿ ಒಳ್ಳೆ ಪ್ರೋಗ್ರಾಮ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ ಸರ್.
ಮಲೆನಾಡಿಗೆ ಬಂದೇನೆ ಸವಿಬೇಕು. ಸೊ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಈ ತರ ಎಲ್ಲಾ ಕಡೆ ಫಾಗ್ ಎಕ್ಸ್ಪೀರಿಯನ್ಸ್ ಮಾಡಿದೀವಿ. ಇದು ಓಪನ್ ಜೀಪ್ ಅಲ್ಲಿ ಹೋಗ್ತಾ ಇರೋದು ಇನ್ನೂ ಒಂಥರ ಖುಷಿ ಕೊಡ್ತಾ ಇದೆ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಲೆನಾಡಲ್ಲಿ ಮಳೆ ಅಂದ್ರೆ ಬಹಳ ವಿಶೇಷ. ಸೊ ಇವತ್ತು ನಾವು ಮಳೆಯಲ್ಲಿ ನಡಿಗೆ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದೆ ತೇಜಸ್ವಿ ಪ್ರತಿಷ್ಠಾನದ ಪರವಾಗಿ. ಸೊ ನಾವು ಕೂಡ ಇವತ್ತು ಆ ಮಳೆಯಲ್ಲಿ ನಡಿಗೆ ಮಾಡಬೇಕು. ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ. ಸೊ ನಾವು ಬೆಂಗಳೂರಿಂದೆಲ್ಲ ಬಂದಿದ್ದಾರೆ. ನಾವು ಮಳೆಯಲ್ಲಿ ಮಲೆನಾಡಲ್ಲಿ ಹೇಗೆ ನಡಿಬೇಕು ಅನ್ನೋದನ್ನ ಒಂದು ಟ್ರೈ ಮಾಡೋಣ, ನಾವು ಮಲೆನಾಡು ತೋರ್ಸೋಣ, ಸುಂದರವಾದ ವಾತಾವರಣದಲ್ಲಿ ಈ ಚಾರ್ಮಾಡಿ ಘಾಟ ಎಲ್ಲ ವಾತಾವರಣ ಹೇಗಿರುತ್ತೆ ನೋಡೋಣ ಅಂತೇಳಿ. ಸೊ ಕೊಟ್ಟಿಗೆಹಾರದಲ್ಲಿ ಇವಾಗ ಇದೀವಿ ನಾವು. ಕೊಟ್ಟಿಗೆಹಾರದಿಂದ ಮುಂದೆ ಹೋದ್ರೆ ತೇಜಸ್ವಿ ಪ್ರತಿಷ್ಠಾನ ಬರುತ್ತೆ. ಪ್ರತಿಷ್ಠಾನದಿಂದ ಅಲ್ಲೊಂದು 30-40 ಜನ ಸೇರ್ಕೊಂಡು ಒಂದು ಮಳೆಯಲ್ಲಿ ನಡಿಗೆ ಪ್ರೋಗ್ರಾಮ್ ಮಾಡಿದ್ವಿ. ಸಂಪೂರ್ಣ ವಿವರ ಕೊಡ್ತೀನಿ, ಮಳೆಯಲ್ಲಿ ನಡಿಗೆ ಯಾಕೆ ಮಾಡ್ತಾರೆ, ಹೇಗಿರುತ್ತೆ ಅನ್ನೋದು. ಜೊತೆಗೆ ತೇಜಸ್ವಿ ಅವ್ರ ಬಗ್ಗೆ ಈ ಮಲೆನಾಡಲ್ಲಿ ವಿಶೇಷವಾದ ಗೌರವ ಮತ್ತೆ ಅವ್ರ ಬಗ್ಗೆ ಪುಸ್ತಕಗಳ ಬಗ್ಗೆ ಮಲೆನಾಡು ವಿಶೇಷತೆಯನ್ನ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಪುಸ್ತಕದಲ್ಲೂ ಇದೆ. ಹಾಗಾಗಿ ಇವತ್ತು ನಾವು ಸ್ನೇಹಿತರಿಗೆ ತೋರಿಸಿ ನಾವು ಕೂಡ ಈ ಒಂದು ಮಲೆನಾಡಿನ ವಿಶೇಷ ಹೇಗಿರುತ್ತೆ, ಆ ಮಳೆಯಲ್ಲಿ ಹೇಗೆ ನಡಿಬೋದು ಅನ್ನೋದು ತೋರಿಸ್ತೀನಿ. ಬಹಳ ಮಳೆ ಇದೆ, ಈಗ ಸದ್ಯಕ್ಕೆ ಸ್ವಲ್ಪ ಮಳೆ ಬಿಟ್ಟಿದೆ, ಮಳೆ ಇರುತ್ತೆ ತೋರಿಸ್ತೀನಿ, ಸಂಪೂರ್ಣ ವಿವರ ಕೊಡ್ತೀನಿ, ಬನ್ನಿ ಹೋಗೋಣ.
ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಪ್ರತಿಷ್ಠಾನದ ವತಿಯಿಂದ ಈ ದಿವಸ ಮಳೆ ನಡಿಗೆ ಚಾರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾಡಿನ ವಿವಿಧ ಜಿಲ್ಲೆಗಳಿಂದ ಚಾರಣಿಗರು, ಆಸಕ್ತರು, ಪರಿಸರ ಆಸಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ತೇಜಸ್ವಿ ಅವರ ಅತ್ಯಂತ ಪ್ರಮುಖ ಆಲೋಚನೆ ಅವರ ಸಾಹಿತ್ಯದಲ್ಲಿ ಕಂಡುಬರ್ತಕ್ಕಂಥದ್ದು ಪರಿಸರ. ಈ ಪರಿಸರದ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಇಲಾಖೆ ಪರವಾಗಿ ಹಾಗೂ ಪ್ರತಿಷ್ಠಾನದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ನೆಚ್ಚಿನ ಚಾರಣಿಗರಿಗೆ ಚಾರ್ಮಡಿ ಸರಗ್ನಲ್ಲಿರ್ತಕ್ಕಂತಹ ಈ ಒಂದು ಸುಂದರವಾದಂತಹ ಕೊಟ್ಟಿಗೆಹಾರ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ಈ ಒಂದು ಮಳೆನಡಿಗೆ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಒಂದು ಸಣ್ಣ ಅನೌಪಚಾರಿಕ ಅನಿಸುವಂತ ಒಂದು ಕಾರ್ಯಕ್ರಮವನ್ನ ನಾವೀಗ ಆಯೋಜನೆ ಮಾಡಿದ್ದೀವಿ. ನಮ್ಮೆಲ್ಲರ ಪರಿಚಯ ಪ್ರತಿಯೊಬ್ಬರಿಗೂ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ, ಹಾಗೂ ಈ ಒಂದು ಚಾರಣ ಕಾರ್ಯಕ್ರಮ ಹೇಗೆ ನಡೀತದೆ, ಏನೆಲ್ಲ ಮುನ್ನೆಚ್ಚರಿಕೆಯನ್ನು ನಾವೆಲ್ಲ ವಹಿಸಬೇಕಾಗ್ತದೆ ಎನ್ನುವ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ನೀಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ವತಿಯಿಂದ ಈ ಒಂದು ಮಳೆನಡಿಗೆ ಹಾಗೂ ತೇಜಸ್ವಿ ಓದು ಎಂತಕ್ಕಂಥ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನ ನಾವಿವತ್ತು ಆಯೋಜನೆ ಮಾಡಿದ್ದೇವೆ. ಇದರ ಒಂದು ಚಾಲನೆಯನ್ನ ಇವಾಗ ನಾವು ಪಡ್ಕೊಳ್ತಾ ಇದ್ದೀವಿ. ಮೊದಲನೆಯದಾಗಿ ಒಂದು ಪರಿಚಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಚಿಕ್ಕಮಗಳೂರು ಇದರ ಮೇಲ್ವಿಚಾರಕರಾಗಿರ್ತಕ್ಕಂತಹ ಶ್ರೀನಿವಾಸ್ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೂ ಇವತ್ತಿನ ಚಾರಣ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ಚಾರಣಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ, ನಮ್ಮೆಲ್ಲರನ್ನ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂತಹ ಕರ್ನಾಟಕ ಅರಣ್ಯ ಇಲಾಖೆಯ ಗಸ್ತು ಅರಣ್ಯ ಪಾಲಕರಾಗಿರ್ತಕ್ಕಂತಹ ಉಮೇಶ್ ರವರು ಹಾಗೂ ಶ್ರೀಯುತ ಅಭಿಜಿತ್ ರವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕರ್ನಾಟಕ ಅರಣ್ಯ ಇಲಾಖೆಯ ಅರಣ್ಯ ವೀಕ್ಷಕರಾಗಿರ್ತಕ್ಕಂತಹ ದಿನೇಶ್ ರವರು ಕೂಡ ವೇದಿಕೆಗೆ ಆಗಮಿಸಬೇಕು. ಈಗ ನಾವು ಹೋಗ್ಬೇಕು ಅಂತ ಅನ್ಕೊಂಡಿರ್ತಕ್ಕಂತಹ ಬಿದಿರುತಳ ಇದರ ಸ್ಥಳೀಯ ನಿವಾಸಿಗಳು ಹಾಗೂ ಲೋಕಲ್ ಗೈಡ್ ಆಗಿರ್ತಕ್ಕಂತಹ ಸುಬ್ರಯಣ್ಣ ಬಿದಿರುತಳ ಇವರು ಕೂಡ ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ಸಂಯೋಜಕರಾಗಿರ್ತಕ್ಕಂತಹ ನಂದೀಶ್ ರವರು ತಾವು ಕೂಡ ವೇದಿಕೆಗೆ ಬರಬೇಕು. ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ದೀಪು ಸರ್ ಹಾಗೂ ಪ್ರಜ್ವಲ್ ಸರ್ ತಾವು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಹಲವಾರು ವರ್ಷಗಳಿಂದ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಬದುಕು, ಬರಹ, ಚಿಂತನೆಗಳನ್ನ ಸಮಾಜಕ್ಕೆ, ತೇಜಸ್ವಿ ಅವರ ಓದುಗರಿಗೆ ದಾಟಿಸ್ತಾ ಬರ್ತಾ ಇರ್ತಕ್ಕಂತಹ ಒಂದು ಸಂಸ್ಥೆ. ಇಲ್ಲಿ ತೇಜಸ್ವಿಯವರ ಅಭಿರುಚಿಗೆ ಹಾಗೂ ಅವರ ಆಲೋಚನೆಗಳಿಗೆ ಸರಿಹೊಂದುವ ಹಾಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಚಾರಣ ಕಾರ್ಯಕ್ರಮ ಆಗಿರಬಹುದು, ಸಾಹಿತ್ಯದ ಚರ್ಚೆಗಳಾಗಿರಬಹುದು, ಕಮ್ಮಟಗಳಾಗಿರಬಹುದು, ಸಿನಿಮಾ ಉತ್ಸವಗಳಾಗಿರಬಹುದು, ನಾಟಕೋತ್ಸವಗಳಾಗಿರಬಹುದು, ಕ್ಯಾಲಿಗ್ರಫಿ ವರ್ಕ್ಶಾಪ್ ಆಗಿರಬಹುದು. ಹೀಗೆ ವಿನೂತನ ಕಾರ್ಯಕ್ರಮಗಳನ್ನ ಇದು ಸಮಾಜಕ್ಕೆ ತೇಜಸ್ವಿಯವರ ಪರಿಸರ ಪ್ರಜ್ಞೆಯನ್ನ ಹಾಗೂ ವೈಚಾರಿಕ ಪ್ರಜ್ಞೆಯನ್ನ, ಚಿಂತನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ.
ಆ ತರದ ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ನಮಗೆ ಕಾಣಕ್ಕೆ ಸಿಗ್ತಕ್ಕಂತ ಒಂದು ವಿನೂತನ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಮಳೆ ನಡಿಗೆ ಕಾರ್ಯಕ್ರಮ ಹಾಗೂ ತೇಜಸ್ವಿ ಓದು. ಈ ಒಂದು ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ಪ್ರತಿಷ್ಠಾನದಲ್ಲಿ ಆಯೋಜನೆಗೊಳ್ತಾ ಬರ್ತಾ ಇದೆ. ಇವತ್ತು ನೀವೆಲ್ಲರೂ ಕರ್ನಾಟಕದ ವಿವಿಧ ಮೂಲೆಗಳಿಂದ ಈ ಒಂದು ಪರಿಸರಕ್ಕೆ ಬಂದಿದ್ದೀರಿ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ನಮ್ಮೆಲ್ಲರ ಪರಿಚಯ ಪ್ರತಿಯೊಬ್ಬರಿಗೂ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸಣ್ಣ ಪರಿಚಯವನ್ನು ಮಾಡ್ಕೊಳ್ಳೋಣ. ತಾವು ಎಲ್ಲಿಂದ ಬಂದಿದ್ದೀರಾ, ತಮ್ಮ ಹೆಸರೇನು ಅಂತಕ್ಕಂಥದ್ದನ್ನ ತಾವು ದಯಮಾಡಿ ತಿಳಿಸ್ಕೊಡ್ಬೇಕು.
ಸ್ನೇಹಿತರೆ, ಈಗ ಆಲ್ರೆಡಿ ನಾವು ತೇಜಸ್ವಿ ಅವರ ಪ್ರತಿಷ್ಠಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಏನಂದ್ರೆ ಆರ್ಗನೈಸ್ ಮಾಡಿದ್ದಾರೆ. ಸೊ ನಾವು ನಮ್ಮ ವೆಹಿಕಲ್ಗಳಲ್ಲಿ ನಿಲ್ಲಿಸ್ಬಿಟ್ಟು ಅವ್ರದ್ದು ಒಂದು ವೆಹಿಕಲಲ್ಲಿ ನಾವು ಇಲ್ಲಿಂದ ಸ್ವಲ್ಪ ದೂರ ಹೋಗ್ಬೇಕಾಗುತ್ತೆ. ನಂತರ ಅಲ್ಲಿಂದ ನಾವು ಮಳೆಯಲ್ಲಿ ನಡಿಗೆ ಬಹಳ ವಿಶೇಷವಾಗಿರುತ್ತೆ. ತೇಜಸ್ವಿ ಅವರ ಒಂದು ವಿಚಾರವನ್ನ ಪಬ್ಲಿಕ್ ಮೂಡಿಸ್ಬೇಕು, ಪ್ರಕೃತಿಯನ್ನು ಎಷ್ಟು ಪ್ರೀತಿಸ್ತಿದ್ರು ಅನ್ನೋದ್ರ ಬಗ್ಗೆ ಈ ನಮ್ಮ ಜನಗಳಿಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳಿ ತೇಜಸ್ವಿ ಪ್ರತಿಷ್ಠಾನದವರು ಈ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ. ರಾಜ್ಯದ ವಿವಿಧ ಕಡೆಯಿಂದ ಜನ ಬಂದಿದ್ದಾರೆ. ಸೊ ನೋಡೋಣ ಹೇಗೆ ಮಳೆಯಲ್ಲಿ ನಡಿಬೇಕು, ಮಳೆ ಹೇಗೆ ಬಿಡುತ್ತೆ ಅಥವಾ ಏನು ಗೊತ್ತಿಲ್ಲ. ಆ್ಯಕ್ಚುಲಿ ಮಳೆಯಲ್ಲಿ ನಡಿಗೆ ಅಂದರೆ ಮಳೆ ಇರೋದ್ರಿಂದನೇ ಮಳೆಯಲ್ಲೇ ನಡ್ಕೊಂಡು ಹೋಗಬೇಕು, ಪರಿಸರವನ್ನು ಚೆನ್ನಾಗಿ ಆನಂದಿಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬರ ಆಸಕ್ತಿ. ಸೊ ಸೇಫ್ಟಿ ಎಲ್ಲ ಮಾಡ್ಕೊಂಡು ಜರ್ಕಿ, ಕೋಟು, ರೈನ್ ಕೋಟು ಪ್ರತಿಯೊಂದು ಬೇಕಾದ್ರೆ ಇಟ್ಕೊಂಡ್ವಿ. ಬೆಳಗ್ಗೆ ಟಿಫನ್ ಇಲ್ಲೇ ಕೊಟ್ಟರು. ಸೊ ಮಧ್ಯಾಹ್ನ ಊಟ ಇವದೇ ವ್ಯವಸ್ಥೆ ಇದೆ ಅಂತೆ. ಸೊ ನಂತರ ಅಲ್ಲಿ ನೋಡಿಕೊಂಡು ವಾಪಸ್ಸು ಇಲ್ಲೇ ಬಂದು ಕಾಫಿ ಸ್ನ್ಯಾಕ್ಸ್ ಎಲ್ಲ ಇದೆ ಅಂತೇಳಿ ಮೆನು ಹೇಳಿದ್ದಾರೆ. ಸೊ ನೋಡೋಣ, ನಾವು ನಿಮಗೂ ಕೂಡ ಪ್ರಕೃತಿಯನ್ನು ತೋರಿಸ್ಬೇಕು, ನಾವು ಸವಿತೀವಿ. ನೋಡೋಣ. ಭಾಳ ಕೊಟ್ಟಿಗೆಹಾರ ಅಂದರೆ ಆ್ಯಕ್ಚುಲಿ ಆಗುಂಬೆ ಚಿರಾಪುಂಜಿಲಿ ಏನು ಅತಿಯಾದ ಮಳೆ ಇರ್ತಾ ಇತ್ತು. ಸೊ ಅದೇ ಥರ ಕೊಟ್ಟಿಗೆಹಾರದಲ್ಲಿ ಈ ಹೋದ ವರ್ಷದಿಂದ ಈ ವರ್ಷ ಅತಿಯಾದ ಮಳೆ ಈ ಭಾಗದಲ್ಲಿ ಇದೆ. ಸೊ ಬನ್ನಿ ನೋಡೋಣ, ಹೋಗೋಣ. ಸ್ನೇಹಿತರೆ, ಇವತ್ತು ನಾವು ಅದೇ ಮಳೆಯಲ್ಲಿ ನಡಿಗೆಗೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ದೂರ ನಾವು ಈ ಪಿಕಪ್ಪಲ್ಲಿ ಹೋಗ್ಬೇಕು. ನೋಡಿ, ತುಂಬ ಜನ ಇದ್ದಾರೆ. ಸೊ ಅಲ್ಲೂ ಕೂಡ ಪಿಕಪ್ ಹತ್ತಾ ಇದ್ದಾರೆ ಜನ. ಸೊ ಮಳೆಗೆ ಬೇಕಾಗಿದ್ದಂಥ ಮಳೆ ಮತ್ತು ಚಳಿಗೆ ಬೇಕಾದ ಸೇಫ್ಟಿ ಎಲ್ಲ ಮಾಡ್ಕೊಂಡಿದ್ವಿ. ನೋಡೋಣ, ತುಮಕೂರವರಿಗೆ, ಬೆಂಗಳೂರವರಿಗೆ ಎಲ್ಲರಿಗೂ ಮಲೆನಾಡು ಬಗ್ಗೆ ತಿಳಿಸೋಣ. ನೋಡಿ, ಅವರೇ ಡ್ರೈವರು ಸುವರ್ಣ, ನಮಸ್ಕಾರ. ಸೊ ಎಲ್ಲಿ ಬಿದ್ರತಲಗೆ ಹೋಗ್ತಾ ಇದ್ದೀವಿ ಇವಾಗ? ನಿಮ್ಮೂರಲ್ವಾ ಅದು? ಸೊ ಅವರೇನು ಡ್ರೈವರು ಸುಬ್ಬಣ್ಣ ಅವರು. ಸೊ ನಮ್ಮ ತಂದೆ ಹಳೆಯ ಸ್ನೇಹಿತರು ಅವರು. ಇವತ್ತು ಅವ್ರ ಊರಿಗೆ ಹೋಗ್ತಾ ಇದ್ವಿ. ಅವರೇ ಪಿಕಪ್ ಗಾಡಿ ಓಡಿಸೋದು. ನಿಮಗೆ ಪರಿಸರವನ್ನು ಸಂಪೂರ್ಣವಾಗಿ ತೋರಿಸ್ತೀನಿ ನೋಡೋಣ. ಸೊ ನಾವು ಏನು ನಮ್ಮ ವೆಹಿಕಲ್ ತಂದಿದ್ವಿ, ಆ ವೆಹಿಕಲ್ಗಳೆಲ್ಲ ನಾವು ಇಲ್ಲೇ ನಿಲ್ಸ್ಕೋಬೇಕು. ಯಾಕಂದ್ರೆ ಇದೆಲ್ಲ ಹೈವೇ ಮಾತ್ರ ಹೋಗುತ್ತೆ, ನಾವು ಈ ಪಿಕಪ್ ಅಲ್ಲೇ ಹೋಗ್ಬೇಕಾಗುತ್ತೆ. ಸುಬ್ಬಣ್ಣ ಇವಾಗ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್ ಆಗ್ಬೋದು ಸುಬ್ಬಣ್ಣ?
ಮೈನ್ ರೋಡಲ್ಲಿ 8 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿಂದ ಮತ್ತೆ 5-6 ಕಿಲೋಮೀಟರ್ ಆಗುತ್ತೆ.
ಹಾ ಹಾ, ರೋಡ್ ಚೆನ್ನಾಗಿದೆ, ನಾವು ಹಿಂದೆ ನಿಂತ್ಕೋಬೋದು ಆರಾಮಾಗೆ. ಸೊ ಹೆಂಗೆ ನಿಮ್ಮೂರು ಜಾಸ್ತಿ ಮಳೆನಾ?
ಮಳೆ ಬಹಳ ಜಾಸ್ತಿ ಇದೆ, ಅಲ್ಲಿ ಮಿಸ್ಟ್ ಇದೆ.
ಹಾ ಹಾ, ಸೊ ಮಿಸ್ ನೋಡೋಕೆ ಜನ ಜಾಸ್ತಿ ಬರ್ತಾರೆ. ಸೊ ಬನ್ನಿ ಹೋಗೋಣ ಹಾಗಾದ್ರೆ.
ಗೌತಮ್ ಸರ್,
ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನದಿಂದ ಆಯೋಜಿತವಾಗಿರ್ತಕ್ಕಂಥ ಒಂದು ಚಾರಣ, ಮಳೆಯಲ್ಲಿ ಚಾರಣ ಅನ್ನುವ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ. ಇಲ್ಲಿ ಪ್ರಕೃತಿಯ ಸೌಂದರ್ಯ ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನಲ್ಲಿ ಹೋಗಿ ಚಾರಣ ಮಾಡೋದು ಅಂದ್ರೆ ಅದ್ಭುತ, ಇದೊಂದು ಅದ್ಭುತ ಅನುಭವ.
ಸುಮಾರು 55 ಜನ ನಾವು ತೇಜಸ್ವಿ ಪ್ರತಿಷ್ಠಾನದಿಂದ ಹೀಗೆ ನಾವು ಬಿದಿರುತಳ ಎಂಬ ಸ್ಥಳಕ್ಕೆ ಹೋಗ್ತಾ ಇದ್ವಿ. ಇಲ್ಲಿಂದ 5 ಕಿಲೋಮೀಟರ್ ಆಗುತ್ತೆ ಅಂತ ನಮಗೆ ಸುಬ್ಬಣ್ಣ ಹೇಳಿದ್ರು. ಸೊ ಈ ನಾವು ಇವಾಗ ಏನು ನೀವು ಧರ್ಮಸ್ಥಳ ಹೋಗೋ ಮಾರ್ಗದಲ್ಲೇ ಈ ಒಂದು ಬಿದಿರುತಳ ಈ ಒಂದು ಜಾಗ ಬರುತ್ತೆ. ಭಾಳ ಸುಂದರವಾದ ವಾತಾವರಣದಲ್ಲಿ ತೆರೆದ ವಾಹನದಲ್ಲಿ ನಾವೆಲ್ಲ ಹೋಗ್ತಾ ಇದ್ವಿ. ನಮ್ಮ ಬಾಲ್ಯದಲ್ಲಿ ನಮಗೆ ಇವೆಲ್ಲ ಅವಕಾಶಗಳು ತುಂಬ ಕಮ್ಮಿ ಇರುತ್ತು. ಸಾಮಾನ್ಯವಾಗಿ ನಾವು ಇದೇ ಊರಲ್ಲಿ ಹುಟ್ಟಿದ್ರು ಕೂಡ ಈ ತರ ಚಾರಣ ಮಾಡಿರ್ಲಿಲ್ಲ. ಸೊ ಯಾಕಂದ್ರೆ ನಮಗಿದು ಹೊಸದೇನು ಅನ್ಸಲ್ಲ, ಯಾಕಂದ್ರೆ ಯಾವಾಗ್ಲೂ ಹೋಗ್ತಾ ಇರ್ತೀವಲ್ಲ, ಈ ಗುಡ್ಡಗಳಲ್ಲಿ ಓಡಾಡ್ತಾ ಇರ್ತೀವಿ, ಹಾಗೆ ಹೊಸದ ಅನ್ಸಲ್ಲ. ಬಹಳ ಜನ ಬೇರೆ ಕಡೆಯಿಂದ ಬಂದಿದ್ದಾರೆ, ಅವರಿಗೆಲ್ಲ ಬಹಳ ಒಂದು ಸಂತೋಷದ ವಿಷಯ. ಯಾಕಂದ್ರೆ ಇದೆಲ್ಲ ಸುಲಭಕ್ಕೆ ಆಯೋಜನೆ ಮಾಡಕ್ಕಾಗಲ್ಲ, ಇಲ್ಲೆಲ್ಲ ರಿಸರ್ವ್ forest ಇರೋದ್ರಿಂದ ಸೊ ಇಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ, ಒಬ್ಬರ ಪರ್ಮಿಷನ್ ತಗೊಂಡೇ ಹೋಗ್ಬೇಕಾಗತ್ತೆ. ಹಾಗಾಗಿ ನಾವು ಕೂಡ ತೇಜಸ್ವಿ ಪ್ರತಿಷ್ಠಾನದಿಂದ ಹೋಗ್ತಾ ಇದೀವಿ.
ಕೆಪಿ ಪೂರ್ಣಚಂದ್ರ ತೇಜಸ್ವಿಯ ಪ್ರತಿಷ್ಠಾನದಿಂದ ಕಾಲ್ನಡಿಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಯಶಸ್ವಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದು ನಾಲ್ಕಾರು ಜನ, ಹತ್ತಾರು ಜನ, ನೂರಾರು ಜನ, ಸಾವಿರಾರು ಜನ ಸೇರ್ಕೊಂಡು ಹೋಗೋ ರೀತಿಲಿ ಒಳ್ಳೆ ಪ್ರೋಗ್ರಾಮ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ ಸರ್.
ನೀವು ಯಾವ ತರ ಕಾಡಿಗೆ ಹೋಗಿದ್ರಿ?
ಕಾಡಿಗೆ ಯಾವಾಗ್ಲೂ ಹೋಗ್ತಿರ್ತೀವಿ ನಾವು, ಕಾಡ್ ಜನ, ಕಾಡಲ್ಲೇ ಹುಟ್ಟಿರೋದು.
ಕಾಡಲ್ಲಿ ಹುಟ್ಟಿರೋದು,
ಕಾಡು ನಮಗೂ ಅವಿನಾಭಾವ ಸಂಬಂಧ ಇದೆ, ಯಾಕಂದ್ರೆ ನಾವೆಲ್ಲ ಇಲ್ಲೇ ಅವರೇ ಅಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ ಸರ್.
ಇಲ್ಲಿಯವರಾದ್ರೂ ಹೋಗ್ತಾ ಇದ್ದೀರಾ? ನೋಡೋಣ ಅಂತ ನಾವು ಬಂದಿದ್ದೀವಿ ಅಂತ.
ತೋಟ ಎಲ್ಲ ಇರೋದೆಲ್ಲ ಕಾಡ್ ಹತ್ರನೇ, ಹಾಗಾಗಿ. ಹಾ ಹೌದು ಸರ್, ಬರ್ತಾ ಇರ್ತೀವಿ ಡೈಲಿ. ಒಳ್ಳೆ ಪ್ರಕೃತಿ, ಈ ಪ್ರಕೃತಿ ಎಲ್ಲಿ ಸಿಗುತ್ತೆ ಸರ್? ಕೋಟಿ ಕೊಡ್ತೀನಿ ಅಂದ್ರೂ ಸಿಗಲ್ಲ, ಆಯ್ತಾ? ನಿಮ್ ಕೋಟಿ ಎಲ್ಲರೂ ದುಡ್ಡು ಕಾಗದದಲ್ಲಿ ನೋಡ್ಬೋದು. ಈ ಪ್ರಕೃತಿ ಸೌಂದರ್ಯದ ಮುಂದೆ ಯಾವ್ದಿದೆ ಸರ್ ಶಾಶ್ವತ? ಇದೇ ನಮ್ಗೆ ಪೂರ್ವಜರು ಕೊಟ್ಟೋಗಿರೋದೊಂದು ಈ ಒಂದು ಪ್ರಕೃತಿ ಸೌಂದರ್ಯನ ನಾವು ಇದೇ ತರ ನಾವು ಸಹಿತ ಉಳ್ಸ್ಕೊಂಡು ಮುಂದಿನ ಪೀಳಿಗೆಗೆ ನಾವು ಉಡುಗೊರೆಯಾಗಿ ಕೊಡಬೇಕು ಅಂತ ನಾನು ಹೇಳ್ತೀನಿ ಸರ್.
ನಾ ಮಧು ತುಮಕೂರಿಂದ ಬಂದಿರೋದು. ಸೊ ತುಮಕೂರಲ್ಲಿ ಈ ತರ ಯಾವುದೇ ಪ್ರಕೃತಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಇದನ್ನ ಮಲೆನಾಡಿಗೆ ಬಂದೇನೆ ಸವಿಬೇಕು. ಸೊ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಈ ತರ ಎಲ್ಲಾ ಕಡೆ ಫಾಗ್ ಎಕ್ಸ್ಪೀರಿಯನ್ಸ್ ಮಾಡಿದೀವಿ. ಇದು ಓಪನ್ ಜೀಪಲ್ಲಿ ಹೋಗ್ತಾ ಇರೋದು ಇನ್ನೂ ಒಂಥರ ಖುಷಿ ಕೊಡ್ತಾ ಇದೆ.
ರಾಜ್ಯದ ವಿವಿಧ ಭಾಗದಿಂದ ಬಂದಿದ್ದಾರೆ. ಸೊ ನಮ್ಮ ಜೊತೆ ಇವತ್ತು ಮಂಡ್ಯದ ಗಂಡಿದ್ದಾರೆ. ಸೊ ಮಂಡ್ಯದ ಗಂಡು ಹೇಳಿ ಸರ್, ಹೇಗೆ ಹೇಗೆ ಅನಿಸ್ತಾ
ರೋಡ್ ಚೆನ್ನಾಗಿಲ್ಲ.
ಇಲ್ಲ, ಇವ್ರು ಮಾತಾಡ್ತಾರೆ ನೋಡಿ.
ಇದೆ
ಇವರು ಅಂಜನ್ ಅಂತ ಹೇಳಿ, ಇವರು ಪೂರ್ಣಚಂದ್ರ ತೇಜಸ್ವಿ ಅವರ ಅಪ್ಪಟ ಅಭಿಮಾನಿ. ಸೊ ಹಾಗಾಗಿ ನೀವು ನನ್ ಮೈಕ್ ಕೊಡೋಕ್ಕಿಂತ ಇವ್ರಿಗೆ ಮೈಕ್ ಕೊಟ್ರೆ ತುಂಬಾ ಚೆನ್ನಾಗಿ ಅವ್ರ ಬಗ್ಗೆ ಹೇಳ್ತಾರೆ.
ಮುಂದೆ ಮುಂದೆ ಮುಖ ತೋರಿಸಿ. ಹಾ.
ಹೇಳಿ ಸರ್?
ಸರ್, ನಾವು ಪೂರ್ಣಚಂದ್ರ ತೇಜಸ್ವಿ ಅವರ ಅಭಿಮಾನಿ, ಸಾಹಿತ್ಯ ಅಭಿಮಾನಿ ಹಾಗೂ ಪರಿಸರ ಅಭಿಮಾನಿ ಎರಡೂ ಕೂಡ. ಈ ಪ್ರತಿಷ್ಠಾನದಿಂದ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ನಮ್ಮ ಎಲ್ಲ ಏನೇ ಕೆಲಸ ಇದ್ರು ಬದಿಗೊತ್ತಿ ನಾವು ಇದನ್ನ ಫಸ್ಟ್ ಪ್ರಿಯಾರಿಟಿಯಾಗಿ ತಗೊಂಡು ಬರ್ತಾ ಇರ್ತೀವಿ. ಸೊ ಇದು ಪರಿಸರ ಸಂಬಂಧಪಟ್ಟಂತ ಮಳೆ ನಡಿಗೆ, ಇಲ್ಲಿರುವಂಥ ಮಲೆನಾಡಿನಲ್ಲಿರುವಂಥ ಎಲ್ಲ ಜೀವ ಸಂಕುಲಗಳದ್ದು ಬಗ್ಗೆ ಮತ್ತೆ ಇಲ್ಲಿನ ವಾತಾವರಣದ ಬಗ್ಗೆ ತಿಳ್ಕೊಳ್ಳೋದು ಮತ್ತೆ ಅನುಭವಿಸೋಕೆ ಇದೊಂದು ಒಳ್ಳೆ ಅವಕಾಶ. ಇದನ್ನ ಅವಕಾಶ ಮಾಡಿಕೊಟ್ಟಂತ ಪ್ರತಿಷ್ಠಾನ ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ಧನ್ಯವಾದಗಳು.
ಮಲೆ ಮಾರುತ
ಅದೊಂದು ಪಾಯಿಂಟ್ ಇತ್ತು.
ಅದೇ ಯೂಟ್ಯೂಬ್ ಮೇಲೆ ಏನೇನ್ ಕಂಡೆ, ತಗ್ಗ ಸಂಸಾರದಲ್ಲಿ ಗಂಡ ಗುಂಡಿ, ಹೇರಿಕೊಂಡು ಹೋಗೋದೊಳಗೆ ಸತ್ತಾಗ್ ಬಂಡಿ, ಇರೋದೊಳಗೆ ಒಮ್ಮೆ ನೋಡು ಚಾರ್ ಮಾಡ್ಕೊಂಡೆ. ಹೇಗಿತ್ತು ಜರ್ನಿ? ಚೆನ್ನಾಯ್ತಾ?
ಸೂಪರ್. ಮಾರ್ಬಲ್.
ಹತ್ತಿ ಹತ್ತಿ
ಇಲ್ಲಿದ್ಯಾ ಅಲ್ಲಿದ್ಯಾ ಜಾಗ?
ಬನ್ನಿ ಬನ್ನಿ, ಹತ್ತಿ. ಇಲ್ಲ ಇಲ್ಲ, ಹತ್ತಿ ಹತ್ತಿ, ಪರವಾಗಿಲ್ಲ, ಹತ್ತಿ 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 ಹತ್ತಿ. ಘಾಟ್ಸ್.
Love save life.
ಸ್ನೇಹಿತರೆ, ನಾವೇನು ಹೈವೇಗೆ ಬರ್ತೀವಿ. ಸೊ ಈಗ ನೋಡಿ, ಇಲ್ಲಿಂದ ನಾವು ಇಲ್ಲಿಂದ ಪಿಕಪ್ ನಮ್ಮೆಲ್ಲ ಡ್ರಾಪ್ ಮಾಡ್ಬಿಟ್ಟು ಇಲ್ಲಿಂದ ನಡ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ನಡ್ಕೊಂಡು ಇಲ್ಲಿಂದ ಹೋಗ್ಬೇಕಾಗುತ್ತೆ. ಇಲ್ಲಿಂದ 5 ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಕಾಫಿ ಎಲ್ಲ ವ್ಯವಸ್ಥೆ ಇದೆ. ಸೊ ತುಂಬಾ ಮಳೆ ಬರ್ತಾ ಇದೆ. ಸೊ ಎಲ್ಲ ಜರ್ಕಿ ಎಲ್ಲ ಹಾಕೊಂಡಿದೀವಿ. ಕಾಲಿಗೂ ಕೂಡ ನಾವು ಏನು ಜಿಗಣೆ ಇರ್ತೀವಿ, ಜಿಗಣೆಗೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ವಿ. ನಡ್ಕೊಂಡು ಹೋಗ್ತಾ ಇದೀವಿ. ನಮ್ ಜೊತೆ ಸೊ ಸುಂದರೇಶಣ್ಣ ಇಲ್ಲೇ ಲೋಕಲ್ ಆದ್ರಿಂದ ಅವ್ರಿಗೆ ನಮ್ಮ ಗೈಡ್ ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ಇರುತ್ತೆ ಅಂತ ಹೇಳಿ ನಾವು ಸುಂದರೇಶಣ್ಣ ಜೊತೆ ಕರ್ಕೊಂಡು ಹೋಗ್ತಾ ಇದೀವಿ. ನೋಡ್ಬೇಕು, ಕಾಡು ಪ್ರಾಣಿಗಳು ಕಾಣುತ್ತೆಲ್ಲ ಗೊತ್ತಿಲ್ಲ.
ಬನ್ನಿ ಬನ್ನಿ ಅಣ್ಣ, ಪ್ರಕೃತಿ ಸೌಂದರ್ಯ ತೋರಿಸ್ತೀವಿ ಇವತ್ತು, ಬನ್ನಿ.
ನಾವು ಯಾಕೆ ಇಷ್ಟೊಂದು ಇವತ್ತು ತೇಜಸ್ವಿ ನೆನಪು ಮಾಡ್ಕೊಳ್ತೀವಿ ಅಂದರೆ, ಅವರಲ್ಲಿದ್ದಂತಹ ಪರಿಸರ ಕಾಳಜಿ, ಪರಿಸರದ ಸೂಕ್ಷ್ಮ ವಿಚಾರವನ್ನು ಅಷ್ಟೇ ಸೂಕ್ಷ್ಮವಾಗಿ ಬರೆದು ಸರಳವಾಗಿ ಪುಸ್ತಕ ರೂಪದಲ್ಲಿ ನಮಗೆ ಹಲವು ಪುಸ್ತಕಗಳನ್ನು ಕೊಟ್ಟೋಗಿದ್ದಾರೆ. ಶಿವರಾಮ್ ಕಾರಂತರು ಪ್ರಕೃತಿಯನ್ನು ವಿಜ್ಞಾನದ ನೆಲೆಯಲ್ಲಿ ಶೋಧಿಸಿದ್ರು. ಆದರೆ ತೇಜಸ್ವಿಯವರು ಮಾತ್ರ ಪರಿಸರದಲ್ಲಿರುವಂತಹ ವಿಸ್ಮಯಗಳನ್ನು ಕಂಡು ವಿವರಿಸಿದ್ದಾರೆ ಮತ್ತು ಹಲವು ಪುಸ್ತಕಗಳಲ್ಲಿ ಬರೆದು ನಾವು ನೋಡ್ಬೋದು. ಆ ಯುವ ಜನತೆಗೆ ಹೇಗೆ ಪರಿಸರ ಕಾಳಜಿಯನ್ನು ಮೂಡಿಸ್ಬೇಕು ಅನ್ನೋದನ್ನ 40 ವರ್ಷದ ಹಿಂದೆಯೇ ಅದ್ರ ಬಗ್ಗೆ ಯೋಚನೆ ಮಾಡಿ ಪುಸ್ತಕ ರೂಪದಲ್ಲಿ ಅವರು ನಮಗೆ ಬರವಣಿಗೆ ಮೂಲಕ ತಿಳಿಸ್ತೀವಿ. ಸರಳವಾದ ಒಂದು ಆಡು ಭಾಷೆಯಲ್ಲೇ ತಮ್ಮ ಬರವಣಿಗೆಯನ್ನು ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಇವತ್ತು ತೇಜಸ್ವಿ ಪ್ರತಿಷ್ಠಾನದಿಂದ ನಡಿಗೆ ಏನಿದೆ ಪ್ರತಿಯೊಬ್ಬರಿಗೂ ಹುಮ್ಮಸ್ಸಾಗಿದೆ. ಯುವ ಜನತೆ ಇದರ ಬಗ್ಗೆ, ಪರಿಸರದ ಬಗ್ಗೆ ಮತ್ತು ಎಲ್ಲದರ ಬಗ್ಗೆನೂ ಒಂದು ಕಾಳಜಿ ವಹಿಸಬೇಕು ಅಂತೇಳಿ ಈ ತೇಜಸ್ವಿ ಪ್ರತಿಷ್ಠಾನದ ಯುವ ತಂಡ ಏನಿದೆ ಪ್ರತಿಯೊಬ್ಬರನ್ನ, ದೇಶದ ಅಥವಾ ರಾಜ್ಯದ ಪ್ರತಿಯೊಬ್ಬರನ್ನು ಈ ಒಂದು ಪ್ರತಿಷ್ಠಾನಕ್ಕೆ ಬರುವಂತೆ ಮಾಡಿದೆ. ನಾವು ಕೂಡ ಇಲ್ಲೇ ಲೋಕಲ್ ಆದರೂ ಕೂಡ ಈ ಪರಿಸರ ಕಾಳಜಿಯನ್ನು ನಾವು ತುಂಬ ಇಷ್ಟಪಟ್ಟು, ಹಾಗಾಗಿ ನಾವು ಕೂಡ ಈ ಒಂದು ಮಳೆಯ ನಡಿಗೆಯನ್ನು ನಡಿಬೇಕು ಅನ್ನೋದು ನಮ್ಮ ಉತ್ಸಾಹವನ್ನು ಇನ್ನಷ್ಟು ಹೆಚ್ಚುವಂತೆ ಮಾಡಿದೆ.
ಟ್ರೆಕ್ಕಿಂಗ್ ಬಂದಿದ್ದು ಸೆಕೆಂಡ್ ಟೈಮು. ಫಸ್ಟ್ ಕುಮಾರ ಪರ್ವತ ಹೋಗಿದ್ವಿ. ಇದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನಂತೂ ಈ ಪ್ರಕೃತಿ ಒಳಗಡೆ ಕಳೆದು ಹೋಗ್ಬಿಟ್ಟಿದ್ದೀನಿ ಅನ್ನೋ ತರ ಫೀಲ್ ಆಗ್ತಿದೆ. It's wonderful experience.
ನಮಸ್ತೆ, ನನ್ನ ಹೆಸರು ಸುನಿಲ್ ಕುಮಾರ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಸೊ ನಮ್ಮ ಸ್ನೇಹಿತರು ಮಧು, ನವೀನ್ ಅವರ ಸಲಹೆ ಮೇಲೆಗೆ ಈ ಟ್ರೆಕ್ಕಿಂಗ್ ಬಂದಿದ್ದೀನಿ. ತುಂಬ ಎಕ್ಸೈಟಿಂಗ್ ಆಗಿದೆ, ಹೊಸ ಥರ ನನಗೆ ಅನುಭವ ಇದು. ನೋಡೋಣ ಹೇಗೆ ನಡೆಯುತ್ತೆ ಅಂತ. ಬಟ್ ಕುತೂಹಲ ಅಂತ ತುಂಬ ಇದೆ, ನೋಡೋಣ.